ಆ ಸೌಜನ್ಯ ಪ್ರಕರಣದಲ್ಲಿ ಸಂತೋಷ್ ರಾವ್ಗೆ ಯಾಕೆ ಶಿಕ್ಷೆ ಆಗಲಿಲ್ಲ ಅಂತ ಹೇಳಿ ಒಂದು ರೀಟ್ರಯಲ್ ಮಾಡಲಿ ಇವರು, ಯಾವುದೇ ಕೋರ್ಟು ರೀಟ್ರಯಲ್ ಮಾಡಲಿ.
ಮಾಡ್ಲಿ ಸರ್. ಮೆಡಿಕಲ್ ಎವಿಡೆನ್ಸ್ಗಳನ್ನ
ಮರು ತನಿಖೆ ಆಗುವುದಿಲ್ಲ, ಮರು ತನಿಖೆ ಸಾಧ್ಯ ಇಲ್ಲ ಅಂತ ಹೈಕೋರ್ಟ್ ಹೇಳಿದೆ. ಮರು ತನಿಖೆ ಆಗುದಿಲ್ಲ ಅಂತ ಸಾಧ್ಯ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಹೇಳಿದೆ.
ತಾಕತ್ ರೀಟ್ರಯಲ್ ಮಾಡ್ಲಿ ಹಾಗಿದ್ರೆ.
ಯಾಕಂತ ಹೇಳಿದ್ರೆ ಸಾಧ್ಯ ಇಲ್ಲ ಅಂತ ಹೇಳಿದೆ.
ನೋಡಿ
ಯಾಕಂತ ಹೇಳಿದ್ರೆ ಬೇರೆ ಎಕ್ಸ್ಟ್ರಾ ಎವಿಡೆನ್ಸ್ಗಳು ಸಿಗ್ಲಿಕ್ಕೆ ಚಾನ್ಸ್ ಇಲ್ಲ,
ಅಲ್ಲ, ಸಿಗ್ಲ ಚಾನ್ಸಸ್ ಇಲ್ಲ, ಅದು ಮುಗಿದೋದ
ಸರ್, ನೋಡಿ ಸಿಕ್
ಹದಿಮೂರು ವರ್ಷದ
ಅಧ್ಯಾಯ.
ಸಿಕ್ಕ
ಹದಿಮೂರು ವರ್ಷದ ನಂತರ ಅಂತ ಹೇಳಿದೆ.
ಓಕೆ
ಬೇಡ, ನೀವು ರೀಟ್ರಯಲ್ ಮಾಡಿ, ರೀಟ್ರಯಲ್ ಮಾಡಿ. ಎಷ್ಟು ಮಂದಿ ಸಾಕ್ಷಿದಾರರಿದ್ದಾರೆ ಅಷ್ಟೋ ಮಂದಿ ಸಾಕ್ಷಿದಾರರನ್ನು ರೀಟ್ರಯಲ್ ಮಾಡಿ,
ಓಕೆ
ತಾಕತ್ತಿದ್ರೆ ರೀಟ್ರಯಲ್ ಮಾಡ್ಲಿ.
ತಾಕತ್ತಿದ್ರೆ ಮಾಡಿ. ನೋಡುವ.
ನೋಡಿ, ಮಹಾಬಲ ಶೆಟ್ಟಿ ಅವರು ಮೆಡಿಕಲ್ ಎವಿಡೆನ್ಸ್
ಆ ಪ್ರಕರಣದಲ್ಲಿ ಸಂತೋಷ್ ಸಂತೋಷ್ ರಾವ್ ಸಂತೋಷ್ ರಾವ್ಗೆ ಗಲ್ಲು ಶಿಕ್ಷೆ ಆಗದಿದ್ರೆ ಮತ್ತೆ ನೋಡಬೇಕು.
ಓಕೆ ಅಷ್ಟು ಕರಾರುವಕ್ಕಾಗಿ ಹೇಳ್ತೀರಿ ನೀವು.
ಅಷ್ಟು ಕರಾರುವಾಕ್ಕಾಗಿ ಹೇಳಿದ್ದಾರೆ.
ಅಲ್ಲ, ಇವರಿಗೆ ತಾಕತ್ತಿದ್ರೆ ರೀಟ್ರಯಲ್ ಮಾಡಿಸ್ಲಿ ಅಲ್ಲ.
ಯಾಕಂತ ಹೇಳಿದ್ರೆ ಆ ಇಡೀ ಕೇಸ್ ಎಲ್ಲಿ ಹಳ್ಳ ಹಿಡಿದಿದೆ ಅಂತ ಹೇಳ್ತಾನೆ.
ಓಕೆ, ಹೇಳಿ ಪ್ಲೀಸ್.
ಇಡೀ ಕೇಸ್ ಎಲ್ಲಿ ಹಳ್ಳ ಹಿಡಿದಿದೆ ಅಂತ ಹೇಳಿದ್ರೆ, ಹೈಕೋರ್ಟ್ನಲ್ಲಿ ಇವರು ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಮೂರನೇ ಬಾರಿಗೆ, ಎರಡು ಬಾರಿ ರಿಜೆಕ್ಟ್ ಆಗಿತ್ತು, ಮೂರನೇ ಬಾರಿಗೆ ಸಂತೋಷ್ ರಾವ್ ಪರ ಬೇಲ್ ಅಪ್ಲಿಕೇಶನ್ ಹಾಕಿದಾಗ ಹೈಕೋರ್ಟ್ ಹೇಳಿತು ಹದಿನಾರು ಮಂದಿ ಸಾಕ್ಷಿದಾರರನ್ನು, ಪ್ರಮುಖ ಸಾಕ್ಷಿದಾರರನ್ನು ವಿಚಾರಣೆಗೆ ಗುರಿಪಡಿಸಿ ಅದರ ನಂತರ ಬೇಲ್ ಅಪ್ಲಿಕೇಶನ್ ಹಾಕಿ ಅಂತ ಹೈಕೋರ್ಟ್ ಸೂಚನೆ ಕೊಟ್ಟಿತ್ತು.
ಓಕೆ
ಟ್ರಯಲ್ ಕೋರ್ಟ್ ಅಂದರೆ ಸಿ ಬಿ I ಕೋರ್ಟಲ್ಲಿ ಕೇಸ್ ಚಾರ್ಜ್ ಆಯಿತು.
okay
ಹದಿನಾರು ಮಂದಿಗೆ ಸಾಕ್ಷಿ ವಿಚಾರಣೆಗೆ ಸಮನ್ಸ್ ಆಯಿತು. ಹದಿನಾರು ಮಂದಿ ಇಲ್ಲಿಂದ ಬೆಂಗಳೂರಿಗೆ ಸಾಕ್ಷಿ ವಿಚಾರಣೆಗೆ ಹೋದರು. ಒಂದು ದಿವಸ ಮೂರು ಮಂದಿ, ಒಂದು ದಿವಸ ನಾಲ್ಕು ಮಂದಿ, ಒಂದು ದಿವಸ ಮೂರು ಮಂದಿ, ಈ ರೀತಿಯಾಗಿ ಹೋದರು.
okay hmm
ಅಲ್ಲಿ ಪ್ರೆಸೆಂಟ್ ಇದ್ದದ್ದು ಆರೋಪಿ ಸಂತೋಷ್ ರಾವ್ ಕೋರ್ಟಲ್ಲಿ.
ಓಕೆ
ಅವರನ್ನು ಕೋರ್ಟಲ್ಲಿ ನಿಲ್ಲಿಸಿದ್ರು. ಯಾಕಂದ್ರೆ ಅವನ ಕೇಸು ವಿಚಾರಣೆ ಆಗ್ತಾ ಇದ್ದದ್ದು.
ಓಕೆ
ಅವರ ಕೇಸು ವಿಚಾರಣೆಗೆ ತೆಗೆಯುವಾಗಲೇ ಕೋರ್ಟು ನಿಮ್ಹಾನ್ಸ್ನ ವೈದ್ಯ ಡಾಕ್ಟರ್ ಸಿ ಎಸ್ ಚಂದ್ರಶೇಖರ್ ಅವರ ರಿಪೋರ್ಟನ್ನು ನೋಡ್ಕೊಂಡಿದೆ. ಅವರು ಹೇಳಿದ್ದಾರೆ is very fit ಇದ್ದಾನೆ ಅಂತ ಹೇಳಿ. ಯಾಕಂದರೆ ಅವನಿಗೆ ಮಾನಸಿಕ ಅಸ್ತಿತ್ವನಾಗಿದ್ದರೆ ಅವನ ಕೇಸನ್ನು ಕೋರ್ಟ್ ಟ್ರಯಲ್ ಮಾಡುವುದಿಲ್ಲ.
ಓಕೆ
ಅವನ ಮೆಂಟಲಿ is a perfect ಸ್ಟೇಬಲ್ ಇರಬೇಕಂತ ಹೇಳಿ ಮಾಡಿದೆ.
stable ಇದ್ದಾನೆ ಅಂತ.
ಪ್ರಾಸಿಕ್ಯೂಷನ್ ಪರ ವಕೀಲರು ಕೇಳ್ತಾರೆ
ಹ್ಮ್
ಸಾಕ್ಷಿದಾರರ ಹತ್ರ,
ಹ್ಮ್
ಕಟಕಟೆಯಲ್ಲಿ ನಿಂತಿರುವವನ ಪರಿಚಯ ಇದೆಯಾ ಅಂತ, ಕಟಕಟೆಯಲ್ಲಿ ನಿಂತಿರುವವನ ಪರಿಚಯ ಇದೆಯಾ ಅಂತ ಹೇಳಿ. ಸಾಕ್ಷಿದಾರರು ಹೇಳಿದ್ರೆ ನಮಗೆ ಅವರ ಪರಿಚಯ ಇಲ್ಲ ಅಂತ ಹೇಳಿ. ಇಡೀ ಕೇಸಿನ ದಾಖಲೆಗಳಲ್ಲಿ ನೋಡಿದ್ರೆ ಎಫ್ I R ಅನ್ನು ಎಫ್ I ಆರ್ನಲ್ಲಿ ಇರುವುದು ಯಾರೋ ದುಷ್ಕರ್ಮಿಗಳು, ಅಪರಿಚಿತ ದುಷ್ಕರ್ಮಿಗಳು ಈ ಕೃತ್ಯ ಮಾಡಿದ್ದಾರೆ ಅಂತ ಹೇಳಿ ಜಗದೀಶ್ ಅವರು ಕೊಟ್ಟ ಕಂಪ್ಲೇಂಟ್ನ ಮೇಲೆ ಕೇಸ್ ರಿಜಿಸ್ಟರ್ ಆಗಿರೋದು. ಚಂದಪ್ಪ ಗೌಡರು ಕೊಟ್ಟ ಕಂಪ್ಲೇಂಟ್ನ ಮೇಲೆ F I missing case register ಆಗಿರೋದು. ಮರುದಿವಸ ಬಾಡಿ ಟ್ರೇಸ್ ಔಟ್ ಆದ ಮೇಲೆ ಜಗದೀಶ್ ಕೊಟ್ಟ ಕಂಪ್ಲೇಂಟ್ ಮೇಲೆ ಯಾರೋ ಅಪರಿಚಿತ ದುಷ್ಕರ್ಮಿಗಳು ಅಂತೇಳಿ ಕೇಸ್ ರಿಜಿಸ್ಟರ್ ಆಗಿರೋದು. ಎಲ್ಲಿ ಇವರು ಆರೋಪಿಯನ್ನು ನೋಡಿದ್ದಾರೆ? ಅಂತ ಆರೋಪಿಯನ್ನು ಕೋರ್ಟಲ್ಲಿ ನಿಲ್ಲಿಸಿ ಆ ಅಂತ ಸಾಕ್ಷಿದಾರನ ಹತ್ರ ಐಡೆಂಟಿಫಿಕೇಶನ್ ಯಾರಾದ್ರೂ ಮಾಡ್ತಾರ, ಇವ ನೀವು ನೋಡಿದ್ದೀರಂತ ಹೇಳಿ? ಯಾಕಂದ್ರೆ ಇಡೀ ಕೇಸ್ ಇರುವುದು ಇದು ಐ ವಿಟ್ನೆಸ್ನ ಮೇಲೆ ಅಲ್ಲ. ಯಾಕಂತ ಹೇಳಿ ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದನ್ನು ಯಾವ ಐ ವಿಟ್ನೆಸ್ಸು ನೋಡಿಲ್ಲ, ಯಾರು ನೋಡಿಲ್ಲ ಆ ಕೇಸನ್ನು.
ಓಕೆ
ಆ ಯಾಕಂತ ಹೇಳಿದರೆ ಆಕೆ ಕಾಣೆಯಾಗಿ ಡೆಡ್ ಬಾಡಿ ಸಿಕ್ಕಿದ್ದು ಹದಿನಾರು ಗಂಟೆಗಳ ನಂತರ,
ಓಕೆ
ನಾಪತ್ತೆಯಾಗಿ ಡೆಡ್ ಬಾಡಿ ಸಿಕ್ಕಿದ್ದು ಅದರ ಹದಿನಾರುಗಳ ನಂತರ.
ಹದಿನಾರು ಗಂಟೆಗಳ ನಂತರ.
ಆದ್ರಿಂದಾಗಿ ಅವಳು ಅವಳ ಮೇಲೆ ರೇಪ್ ಆಗಿದೆ, ಅವಳನ್ನು ಕೊಂದಿದ್ದನ್ನು ಯಾರು ನೋಡಲಿಕ್ಕೆ ಸಾಧ್ಯನೂ ಇಲ್ಲ ದಾಖಲೆಗಳ ಪ್ರಕಾರವೇ.
ಓಕೆ,
ಅಂತಹ ಸಂದರ್ಭದಲ್ಲಿ ಸಾಂದರ್ಭಿಕ ಸಾಕ್ಷಿಗಳ ಮೇಲೆ ನಿಂತಿರುವಂತಹ ಪ್ರಕರಣವನ್ನು ಸುರಿಗೆ ಹಳ್ಳ ಇಡಿಸಿದ್ದೇ ಆ ರೀತಿಯಾಗಿ.
ಅಲ್ಲ ಅಲ್ಲ ಓಕೆ ಆಯ್ತು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.